ದೂರದಿಂದ ಈ ಗಾಡಿ ನೀವು ನೋಡ್ತಾ ಇದ್ರೆ ಏನೋ ಚೇಂಜಸ್ ಮಾಡ್ಬಿಟ್ಟವ್ರೆ ಇಂಟರ್ಸೆಪ್ಟರ್ಗೆ ಅಂತ ಅನಿಸ್ತಾ ಇದೆಯಾ? ನಿಜ.
ಅಲ್ಲಿಗೆ ತಿಳ್ಕೊಳ್ಳಿ, ಇಂಟರ್ಸೆಪ್ಟರ್ನೇ ಅವರು ಸ್ಕ್ರಾಂಬ್ಲರ್ ಟೈಪ್ ಮಾಡಿದ್ದಾರೆ. ಅದಕ್ಕೋಸ್ಕರ ಒಂದು ಹೊಸ ಹೆಸರು ಬೇಕಾಗಿತ್ತು, ಬೇರ್. ಶುರು ಮಾಡೋಣ ಒಂಚೂರು ಆಫ್ ರೋಡಿಂಗು.
ಚಿಗಿ ಚಿಗಿ ಫಟ್ ಆಡು ಆಟ ಆಡು, ನೀ ಆಡು ಆಡು ಆಡಿ ನೋಡು. ಆ ರಾಜ ಹೇ ರಾಣಿ ಏ ಜಾಕಿ ಓ ಜೋಕರ್, ಎದುರಲ್ಲಿ ನಿಗಾ ಇಡು do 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 do.
ಕಾಲ್ಗೆಲ್ಲ ಚುಚ್ತಾ ಇದೆ, ಇಲ್ಲೆಲ್ಲೆಲ್ಲ ಬಂದ್ಬಿಟ್ಟು ಗಾಡಿ ಓಡಿಸ್ಬಿಟ್ಟು ಎಲ್ಲ ಚುಚ್ತಾ ಗುರು. Interceptor Bear six fifty ಅಂತ ಬರ್ದಿದ್ದಾನೆ. ಬೇರ್ ಅನ್ನೋದು ಗೊತ್ತಾಗಕ್ಕೆ ಇಲ್ಲಿ ಬೇರ್ ಸಿಂಬಲ್ ಇದೆ.
ಈ ಗಾಡಿ ಲಾಂಚ್ ಆಗಿದ್ದು ನನಗೆ ಗೊತ್ತಿರಲಿಲ್ಲ. ನಾನೇನು ಮಾಡಿದೆ, ರೋಡಲ್ಲಿ ಒಂದು ಗಾಡಿ ನೋಡ್ತಾ ಇದ್ದೆ. ಯಾರಿಗೂ ಇಂಟರ್ಸೆಪ್ಟರ್ನ ಈ ಲೆವೆಲ್ಗೆ ಸೈಲೆನ್ಸರ್ ಎಲ್ಲ ಚೇಂಜ್ ಮಾಡಿಕೊಂಡು ರಾಜಾರೋಷವಾಗಿ ಪೊಲೀಸವ್ರ ಮುಂದೆ ತಿರುಗಾಡ್ತಾವ್ರಲ್ಲ ಅಂತ ಯೋಚನೆ ಮಾಡಿದೆ.
RoyalEnfield ಏನಿದು ಒನ್ ಬೈ ಟು? ನನ್ನ ಪ್ರಕಾರ ಕೇಳೋದಾದರೆ ಇದರಲ್ಲಿ ಒನ್ ಬೈ ಟೂನ ಏನಕ್ಕೆ ಸ್ಪೆಸಿಫೈ ಮಾಡ್ಬೋದು ಅಂತಂದರೆ,
ಎರಡು ಎಕ್ಸಾಸ್ಟ್ ಪೈಪ್ ಹೋಗಿ ಒಂದೇ ಕಡೆ ಸೇರಿ ಒಂದಾಗಿದೆ. ಸೌಂಡ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ.
ಸೌಂಡ್ ಒಂದ್ಸತಿ ಕೇಳ್ಸೋಣ ಹೊಳಿ. ಅದೇ six forty eight C C ಇಂಜಿನ್ಗೆ forty six point eight B H P ಕೊಡ್ತಾ ಇದ್ದಾನೆ, fifty six point five torque ಕೊಟ್ಟಿದ್ದಾನೆ. ಎಲ್ಲದಕ್ಕೂ ಅದೇ ಇಂಜಿನ್ನ ಕ್ಯಾರಿ ಮಾಡ್ಕೊತಾ ಕ್ಯಾರಿ ಮಾಡ್ಕೊತಾ ಹೋಗ್ತಾ ಇದ್ದಾರೆ ಇವರು.
ಮರಿಸ್ವಾಮಿ ಗೌಡರು ಈ ಫೋಟೋಗಳು ಬೀಳಬೇಕು ಆ ಜಾಗದಲ್ಲಿ. ಯಾವ್ದೇನೇ ಇದ್ರೂ ತಂದೆ ತಾಯಿಗೆ ಮೊದಲನ ಆದ್ಯತೆ ಇರಬೇಕು.
ಈ ಪ್ಲೇಟ್ ಬಂತು ಅಂತಂದರೆ ತಿಳ್ಕೊಬಿಡಿ ಸ್ಕ್ರಾಂಬ್ಲರ್ ಅಂತ. ಇದೊಂದು ಪ್ಲಾಸ್ಟಿಕ್ ಮಾಡ್ಬಿಟ್ಟಿದ್ದೀರಾ ಯಾಕೆ? ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಇದು ಮೆಟಲ್ಲೇ, ಇಂಟರ್ಸೆಪ್ಟರ್ ಟ್ಯಾಂಕೆ ಅದು ಪ್ಲಾಸ್ಟಿಕ್.
ಮೈಲೇಜ್ ಫ್ಯಾಕ್ಟರನ್ನು ನೀವು ಕೇಳೋಕ್ಕೆ ಹೋಗ್ಬಿಡಿ. ಮೈಲೇಜ್ ಫ್ಯಾಕ್ಟರ್ ಏನದೇ ಅಷ್ಟೇ, ಟ್ವೆಂಟಿ.
ಪ್ಲಾಸ್ಟಿಕ್ ಕಡೆಗೆ ಯಾಕೆ ಹೊಡಬೇಕಾಗತ್ತೆ ಅಂತಂದರೆ, ಒಂದು ವೆಯ್ಟ್ ರಿಡಕ್ಷನ್ ಆಬ್ವಿಯಸ್ಲಿ ಆಗಲೇಬೇಕಾಗತ್ತೆ, ಅದಕ್ಕೋಸ್ಕರ ಇದು ಪ್ಲಾಸ್ಟಿಕ್ ಕಡೆ ಹೋಗಿದೆ. ಫ್ರೇಮ್ ಎಲ್ಲ ನೋಡ್ತಾ ಇದ್ದೀರಾ, ಫ್ರೇಮ್ ಎಲ್ಲ ಹೆವಿ ಆಗಿ ಸಖತ್ತಾಗೆ ಇದೆ. ಸೇಮ್ ಆಲ್ಮೋಸ್ಟ್ ಇಂಟರ್ಸೆಪ್ಟರ್ ಚಾಸಿನ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದಾರೆ ಅಂತ ನನಗನ್ನಿಸ್ತಾ ಇದೆ ಇದರಲ್ಲಿ.
ಒಂದು ಆಬ್ವಿಯಸ್ಲಿ ಸ್ಕ್ರಾಂಬ್ಲರ್ ಅಂತಂದರೆ ನಿಮಗೆ ಹೈಟ್ ಅಂತೂ ಪಕ್ಕ ಜಾಸ್ತಿ ಇದ್ದೇ ಇರ್ತದೆ. ಅದರಲ್ಲಿ ನೀವು ಹೈಟ್ ಜಾಸ್ತಿ ಇದ್ದರೆ ಈ ಗಾಡಿ, ನೀವು ಹೈಟ್ ಕಮ್ಮಿ ಇತ್ತು ಅಂತಂದರೆ ಈ ಗಾಡಿ ಆಗಲ್ಲ. ಯಾವ ಗಾಡಿಗೆ ನಮ್ಮ ಹೈಟ್ ಸೆಟ್ ಆಗ್ತಾರಲ್ಲ ಆ ಗಾಡಿ ಇಟ್ಕೊಂಡು ಪ್ರಯೋಜನ ಇಲ್ಲ, ಯಾಕಂತಂದರೆ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಕಷ್ಟ ಆಗುತ್ತೆ.
ಫ್ರಂಟ್ ನಿಮಗೆ ನೈನ್ಟೀನ್ ಇಂಚ್ ವೀಲ್ ಬರುತ್ತೆ, hundred ninety nineteen. Suspension travel ತುಂಬಾ ಜಾಸ್ತಿ ಇದೆ ಇದ್ರದ್ದು. ಹಿಂದೆಗಡೆ ಎಮ್ ಆರ್ ಎಫ್ ಟೈರ್ ಇದೆ, one forty eighty seventeen inch wheel ಕೊಡ್ತಾ ಇದ್ದಾನೆ. ಗ್ಯಾಸ್ ಚಾರ್ಜ್ ಸಸ್ಪೆನ್ಷನ್ ಇಲ್ಲ, ನಾರ್ಮಲ್ ಸಸ್ಪೆನ್ಷನ್ ಹಾಕಿದ್ದಾರೆ ಈ ಗಾಡೀಲಿ. ಸಸ್ಪೆನ್ಷನ್ನು ಹೈಟ್ ಇದೆ. ಗ್ರೌಂಡ್ ಕ್ಲಿಯರೆನ್ಸ್ ಏನು ಸಿಕ್ಕಾಪಟ್ಟೆ ಜಾಸ್ತಿ ಇಲ್ಲ, one eighty four M M ground clearance ಕೊಟ್ಟಿದ್ದಾರೆ ಅಷ್ಟೇನೆ. ಅಟ್ಲೀಸ್ಟ್ ಒಂದು ಕ್ಲೋಸ್ ಟು ಟೂ ಹಂಡ್ರೆಡ್ ಬಂದ್ಬಿಟ್ಟಿದ್ರೆ ಚೆನ್ನಾಗಿರೋದ ಅಂತ. ಏನೇ ಪ್ಲಾಸ್ಟಿಕ್ ಕೊಟ್ರು ಅವ್ರು ತರಕ್ಕಾಗಿದ್ದೆ ಇನ್ನೂರ ಹದಿನಾರು ಕೆ ಜಿಗೆ.
ಈ ಹಂಸು ಗುಂಡಿ ಎಲ್ಲ ನೀವು ಆರಿಸಿದಾಗ ಚೆಕ್ ಮಾಡ್ಕೋಬೋದು. ಈ ಗಾಡೀಲಿ ಮೇಜರ್ಲಿ ಬ್ಯಾಕ್ ವೀಲ್ ಎದೊಳ್ತದೆ, ಫ್ರಂಟ್ ಅಷ್ಟಾಗಿ ಎದೊಳಕ್ಕಾಗಲ್ಲ. ಯಾಕೆ ಅಂತಂದರೆ ವೆಯ್ಟ್ ಎಲ್ಲ ಬಂದು ಫ್ರಂಟ್ ಮೇಲೆ ಕೂತಿದೆ. ನನ್ನ ಪ್ರಕಾರ ಇಂಜಿನ್ನು ಲೈಟ್ ವೆಯ್ಟ್ ಆಗಬೇಕಾಗಿತ್ತು. ಆಫ್ ರೋಡಿಂಗಲ್ಲಿ ಈ ಇಂಜಿನ್ ವೆಯ್ಟ್ ಏನಿದೆ ಇದು ಅಷ್ಟಾಗಿ ಸೂಟಬಲ್ ಅಲ್ಲ. ಆ್ಯಂಡ್ ಸಣ್ಣ ಇದ್ದವ್ರು ಮೇಂಟೈನ್, ಅಯ್ಯಪ್ಪ ಏನು ಮನೆ ಕೊಟ್ಟವ್ರು ಗುರು, ಸಣ್ಣ ಇದ್ದವ್ರು ಮೇಂಟೈನ್ ಮಾಡ್ತೀನಿ ಈ ಗಾಡಿನ ಆಫ್ ರೋಡಿಂಗಲ್ಲಿ ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ.
ಫುಟ್ ಪೆಗ್ಸ್ ಎಲ್ಲ ಕ್ಯಾರಿ ಮಾಡಿಬಿಟ್ಟಿದ್ದಾರೆ ನಮ್ಮ ಹಿಮಾಲಯಂದೇನೆ.
ಒಂದೇನಂತಂದರೆ ಎಲ್ಲ ಬ್ರ್ಯಾಂಡ್ಗಳೂ ಪಾರ್ಟ್ಸ್ನ ಶೇರಿಂಗ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಮುಂದೊಂದು ದಿನ ಇದರಲ್ಲಿ ಯಾವ ಮಾಡೆಲ್ ನಿಂತೋದ್ರೂ ನಿಮಗೆ ಬೇರೆ ಗಾಡಿ ಪಾರ್ಟ್ಸ್ಗಳು ಇದಕ್ಕಾಗಬೇಕು. ಒಂದಿದ್ದ ಗಾಡಿ ಎಲ್ಲ ಸಕ್ಸೀಡ್ ಆಗಬೇಕು ಅನ್ನೋದೇನಿಲ್ವಲ್ಲ.
ಇಂಡಿಕೇಟರ್ ಒಂದು ಚೇಂಜ್ ಆಗಿದೆ ನೋಡಿ, ಫುಲ್ ಎಲ್ ಇ ಡಿ. ಇವಾಗೆಲ್ಲ full L E D lights ಗಾಡೀಲಿ. ಅದೇ ಆರು ಸಾವಿರ ರೂಪಾಯಿ ಲಿವರು. ಈ ಬಟನ್ಸ್ಗಳೆಲ್ಲ ಕಾಮನ್ ಆಗಿ ಸೇಮ್ ಬರ್ತಾ ಇದೆ ಇತ್ತೀಚೆಗೆ. ಸೊ ಅದೇ ಎಲ್ಲಾನು ಬರ್ತಿದೆ. ಜೊತೆಗೆ ಇದೇನು ಆಕ್ಸೆಸರಿನಾ ಗೊತ್ತಿಲ್ಲ, ಇದರಲ್ಲೇ ಬರುತ್ತೆ ಅಂತ ನಂಗೆ ಅನಿಸುತ್ತೆ. ಸೊ ಇದೊಂದು ಕೊಟ್ಟಿದ್ದಾನೆ.
ಫಸ್ಟ್ ಗೇರ್ ಚೆಕ್ ಮಾಡೋಣ. ಸಿಕ್ಸ್ಟಿ ಫೋರ್, ನೈಂಟಿ ತ್ರೀ, ನೂರ ಹದಿನೇಳು. ಥರ್ಡ್ ಗೇರಲ್ಲಿ ನೂರ ಹದಿನೇಳು. ನನ್ನ ಪ್ರಕಾರ ಸಸ್ಪೆನ್ಷನ್ ಟ್ರಾವೆಲ್ಲು ಎಲ್ಲ ಜಾಸ್ತಿ ಆಗಿರೋದ್ರಿಂದ ಇದೊಂದು ಒನ್ ಸೆವೆಂಟಿ ಫೈವ್ವರೆಗೂ ಟಚ್ ಆಗ್ಬೋದಾ? ಯಾವ ಗಾಡಿನ ಎಲ್ಲಿ ಹೆಂಗೆ ಓಡಿಸ್ಬೇಕು ಅಂತ ಗೊತ್ತಿರೋನೇನೆ ಪ್ರಾಪರ್ ರೈಡರ್ ಅನ್ನೋದು. ಇಲ್ಲ ಅಂತಂದರೆ ತಿರ್ಕೆ ಅಂತಾರೆ. ಪಾ ಅಗೇನ್ ಹೇಳ್ತಾ ಇದ್ದೀನಿ, ನಾನು ಒಂದೇ ಸತಿ ಸ್ಪೀಡನ್ನ ಚೆಕ್ ಮಾಡಿರೋದು, ಪದೇ ಪದೇ ಮಾಡಬೇಡಿ, ಅವಶ್ಯಕತೆ ಇಲ್ಲ ಅಂಡು ಒಳ್ಳೆಯದು ಅಲ್ಲ.
ನಿಮ್ಗೆ ಅದೇ ಹಿಮಾಲಯಂದು ಬೇರ್ ಸಿಕ್ಸ್ ಫಿಫ್ಟಿ ಅಂತ ತೋರಿಸುತ್ತೆ ಅಲ್ಲಿ ಕೂಡ. Rear A B S on off ಎರಡೇ ಮಾಡೋಕ್ಕಾಗೋದು. ಆಫ್ ಯಾಕೆ ಅಂತಂದರೆ ಸ್ಕ್ರಾಂಬ್ಲರ್ ಅಲ್ವಾ, ಆಫ್ ರೋಡಿಂಗ್ ತೊಗೊಂಡೋಗ್ಬೇಕು, ಆಫ್ ಮಾಡೋಕ್ಕೆ. ಬ್ಲೂ ಕಲರ್ ಸೀಟ್ ಕೊಟ್ಟವನ್ ಗುರು, ಚೆನ್ನಾಗಿ ಕಾಣಿಸ್ತಾ ಇದೆ ಬ್ಲೂ ಕಲರ್ ಸೀಟು. ಜೊತೆಗೆ ಕಂಫರ್ಟೇಬಲ್ ಆಗಿ ಕೂಡ ಇದೆ.
ಹ್ಯಾಂಡಲ್ ಬಾರ್ ಸಿಕ್ಕಾಪಟ್ಟೆ ವೈಡ್ ಆಗಿದೆ. Voltage, fuel consumption, fuel range, trip. Long stroke oil cooled ಇಂಜಿನಿಗೆ ಯಾವತ್ತೂ ನಿಮಗೆ ಇಮ್ಮಿಡಿಯೇಟ್ ಪವರ್ನ ತೆಗಿಯೋಕ್ಕಾಗಲ್ಲ, ಬಟ್ ಟಾರ್ಕ್ ಇರುತ್ತಲ್ಲ ಅದು ಸಖತ್ತಾಗಿರುತ್ತೆ. ಈ ಆಫ್ ರೋಡಿಂಗಲ್ಲಿ ಹಿಂದೆಗಡೆ ಜಾಸ್ತಿ ಪವರ್ ಇದ್ದಷ್ಟು ಪ್ರಾಬ್ಲಮ್ ಏನಂತಂದರೆ,
ನನಗೆ ಸಡನ್ನಾಗಿ ಬಿಟ್ಟ ತಕ್ಷಣ ವೀಲ್ ಓವರ್ ಸ್ಪಿನ್ ಆಗೇ ಆಗುತ್ತೆ ಹಿಂದೆಗಡೆ.
ಒಂದು ವೆಯ್ಟ್ ಜಾಸ್ತಿ ಇದೆ ಗಾಡಿದು, ಸಡನ್ನಾಗಿ ಎಳೆದಾಡೋದು ಕಷ್ಟ ಇದೆ.
First of all riding experience ಹೆಂಗಿತ್ತು ಅಂತಂದರೆ ಚೆನ್ನಾಗಿತ್ತು ಅಂತಲೇ ಹೇಳ್ತೀನಿ. ಯಾಕೆ ಅಂತಂದರೆ ಸ್ಕ್ರ್ಯಾಂಬ್ಲರ್ ನನಗೆ ಪರ್ಸ್ನಲ್ ಫೇವ್ರೇಟು. ಯಾಕೆ ಫೇವ್ರೇಟು ಅಂತ ಹೇಳ್ತೀನಿ ಅಂತಂದರೆ ಸಿಟಿಗೂ ಆರಾಮಾಗಿ ಯೂಸ್ ಮಾಡ್ಬೋದು, ಆಫ್ ರೋಡಿಂಗಲ್ಲೂ ಆರಾಮಾಗಿ ಯೂಸ್ ಮಾಡ್ಬೋದು. ಎರಡು ಕಡೆನೂ ತುಂಬ ಆರಾಮಾಗಿ ಯೂಸ್ ಮಾಡೋಕ್ಕಾಗಲ್ಲ, ಒಂದು ಲೆವೆಲ್ಗೆ ಮಲ್ಟಿಪರ್ಪಸ್ ವೆಹಿಕಲ್ ಆಗುತ್ತೆ ಈ ಗಾಡಿ, ಅದಕ್ಕೋಸ್ಕರ ಇಷ್ಟ. ಇನ್ನು ಪ್ರೈಸಿಂಗಲ್ಲೇ ಸ್ವಲ್ಪ ಕಷ್ಟ. ಯಾಕೆ ಅಂತಂದರೆ ಹತ್ತತ್ರ ನಾಲ್ಕೂವರೆ ಲಕ್ಷ ಪ್ಲಸ್ ಇದೆ ಈ ಗಾಡಿ.
ಸ್ವಲ್ಪ ಕಷ್ಟ ಇದೆ ನಾಲ್ಕೂವರೆ ಲಕ್ಷಕ್ಕೆ ಈ ಗಾಡಿನ ತಗೊಳ್ಳೋದು.
ಸಿಕ್ಕಾಪಟ್ಟೆ ಬಿಸಿಲು ಹೊಡಿತೈತೆ. ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ರೆ ಏನು ಬಿಸಿಲು ಗೊತ್ತಾಗಲ್ಲ. ಇನ್ನು ಸಮ್ಮರ್ ಬೇರೆ ಶುರುವಾಗೋಯ್ತು, ನಮ್ಮ ಕತೆ ಮುಗ್ದೋಯ್ತು ಅಂತಲೇ ಅರ್ಥ. ನೆರಳಲ್ಲಿ ನಿಂತ್ರೆ ವಿಡಿಯೋ ಕಾಣಲ್ಲ, ಬಿಸಿಲಲ್ಲಿ ನಿಂತ್ರೆ ಸೆಕೆ ತಡ್ಕೊಳಕ್ಕಾಗಲ್ಲ, ಆಮೇಲೆ ಮುಖ ಎಲ್ಲ ಇನ್ನೂ ಕಪ್ ಕಪ್ಪು ಕಾಣಕ್ಕೆ ಶುರು ಆಗ್ಬಿಡುತ್ತೆ. ನೀರು ಕುಡ್ಕೊಂಡು ಹೋಗೋಣಪ್ಪ. ನೀರೈತಾ? ಒಂದು ಲೀಟ್ರ್ ಬಾಟ್ಲು ಕೊಡಿ. ಒಂದು ಯಾವುದೋ ಸುಂದರಿ ನಿಂತಿದ್ದಾಳೆ, ಗೋವನ್ ಕ್ಲಾಸಿಕ್, ಗೋವಾದವ್ರಿಗೆ ಮಾತ್ರ ಮಾಡಿರೋದು. ಹಂಗೆ ಕಾಣಿಸುತ್ತೆ, ಕಲರ್ ಕಲರ್ ಕಲರ್.
ಫನ್ ಬೇಕು, ಹೆವಿ ಬಿಲ್ಟ್ ಇದ್ದೀನಿ, ಗಾಡಿ ಮೇಂಟೈನ್ ಮಾಡ್ಕೊಂಡು ಆರಾಮಾಗಿ ಓಡಿಸ್ತೀನಿ, ಬಿದ್ದರೂ ಎತ್ತುತ್ತೀನಿ, ಎಲ್ಲಿ ಬೇಕಾದರೂ ಸಖತ್ತಾಗಿ ಎತ್ತುತ್ತೀನಿ ವಿತ್ ಮಿನಿಮಮ್ ಎಫರ್ಟ್ ಅಂತಿದ್ರೆ ಅವ್ರಿಗೆ ಈ ಗಾಡಿ.